ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಒಳ ಮೀಸಲಾತಿಗಾಗಿ ಸಂವಿಧಾನ ತಿದ್ದುಪಡಿ, ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ ಶಿಫಾರಸು ಮಾಡಲು ತೀರ್ಮಾನ. ಸಿದ್ದರಾಮಯ್ಯ ನೇತೃತ್ವದ ಸಭೆಯಲ್ಲಿ ಮಹತ್ವದ ನಿರ್ಧಾರ. ಬಸವಣ್ಣ ಸಾಂಸ್ಕೃತಿಕ ನಾಯಕ, ಫೆಬ್ರವರಿ 16ಕ್ಕೆ ಬಜೆಟ್ ಮಂಡನೆ. ಗೃಹಜ್ಯೋತಿ ಅರ್ಹ ಫಲಾನುಭವಿಗಳಿಗೆ 10 ಯೂನಿಟ್ ಉಚಿತ ವಿದ್ಯುತ್, ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ. ಅಯೋಧ್ಯೆ ದೇಗುಲ ತಲುಪಿದ ರಾಮಲಲ್ಲಾ ವಿಗ್ರಹ, ಜನವರಿ 22ಕ್ಕೆ ಕೇಂದ್ರ ಸರ್ಕಾರಿ ನೌಕರರಿಗೆ ಅರ್ಧ ದಿನ ರಜೆ. ರಾಮಮಂದಿರದ ಅಂಚೆ ಚೀಟಿ ಬಿಡುಗಡೆ ಮಾಡಿದ ಪ್ರಧಾನಿ ಮೋದಿ. ದಾವೋಸ್ ವಿಶ್ವ ಆರ್ಥಿಕ ಸಮಾವೇಶ, ಎನ್ಟಿಟಿ ಡೇಟಾದಿಂದ ರಾಜ್ಯದಲ್ಲಿ $2 ಬಿಲಿಯನ್ ಹೂಡಿಕೆ. ಆ್ಯಪ್ ಸಮೂಹದಿಂದ 400 ಕೋಟಿ ರು ಹೂಡಿಕೆಗೆ ಅಸ್ತು. ಲೋಕಸಭಾ ಚುನಾವಣೆಗೆ 2 ತಿಂಗಳು ಸಮಯ, ಈಗ ಕೇಂದ್ರ ಮಂತ್ರಿಯಾಗಿ ಮಾಡೋದೇನಿದೆ? ಮೋದಿ ಸಂಪುಟ ಸೇರುವ ವದಂತಿ ಅಲ್ಲಗೆಳೆದ ಎಚ್ಡಿಕೆ. ಯಾವುದೇ ಕ್ಷಣದಲ್ಲೂ ನಿಗಮ ಮಂಡಳಿ ಪಟ್ಟಿ ಬಿಡುಗಡೆ, 36 ಶಾಸಕರು, 39 ಮಂದಿ ಕಾರ್ಯಕರ್ತರಿಗೆ ಅವಕಾಶ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಐದನೇ ದಿನಕ್ಕೆ ಕಾಲಿಟ್ಟ ಭಾರತ್ ಜೋಡೋ ನ್ಯಾಯಯಾತ್ರೆ, ಮಣಿಪುರ, ನಾಗಾಲ್ಯಾಂಡ್ ನಂತರ ಅಸ್ಸೋಂಗೆ ಎಂಟ್ರಿ. ಪ್ರಧಾನಿ ಮೋದಿ, ಸಿಎಂ ಹಿಮಂತ್ ವಿರುದ್ಧ ರಾಹುಲ್ ವಾಗ್ದಾಳಿ. ಇರಾನ್ ಡ್ರೋನ್ ದಾಳಿಗೆ ಪಾಕಿಸ್ತಾನದಿಂದ ಪ್ರತೀಕಾರ, ಭಯೋತ್ಪಾದಕ ಅಡಕುತಾಣಗಳ ಮೇಲೆ ಕ್ಷಿಪಣಿ ದಾಳಿ, ನಾಲ್ವರು ಮಕ್ಕಳು ಸೇರಿ 7 ಮಂದಿ ಬಲಿ. ಜನ್ಮದಿನಕ್ಕೂ ಮುನ್ನ ನಟ ದುನಿಯಾ ವಿಜಯ್ ಮಹತ್ಕಾರ್ಯ, 6 ಕೈದಿಗಳ ಪರ ದಂಡ ಪಾವತಿಸಿದ ಸ್ಯಾಂಡಲ್ವುಡ್ ಸಲಗ, ಅಗ್ರಹಾರ ಕಾರಾಗೃಹದಿಂದ ಜೈಲು ಹಕ್ಕಿಗಳು ರಿಲೀಸ್. ಚಿಕ್ಕಬಳ್ಳಾಪುರದಲ್ಲಿ One World One Family Cup, Yuvraj Singh ತಂಡದ ವಿರುದ್ಧ ಸಚಿನ್ ಟೀಮ್ಗೆ ಗೆಲುವು, ಕ್ರಿಕೆಟ್ ದಿಗ್ಗಜರು ಭಾಗಿ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.